ಈ ಸಿನಿಮಾ ಗಾಂಧಿನಗರದಲ್ಲಿ ಗುಲ್ಲೆಬ್ಬಿಸಿದೆ. ಸಿನಿ ಪ್ರೇಕ್ಷಕರಿಗೆ ಟಾಸ್ಕ್ ಕೂಡ ಕೊಟ್ಟಿದೆ. ಅವರಿಬ್ಬರ ನಟನೆಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಪ್ರೇಕ್ಷಕರು ಫುಲ್ ಕಾತರರಾಗಿದ್ದಾರೆ. ಅಷ್ಟಕ್ಕೂ ಯಾವ್ದಾ ಸಿನಿಮಾ ಅಂತೀರಾ? ಇಲ್ಲಿದೆ ನೋಡಿ ಡೀಟೇಲ್ಸ್.
ಪ್ರೇಕ್ಷಕರ ಗಮನ ಸೆಳೆದ ಟಾಸ್ಕ್ ಚಿತ್ರ. ಜಯಸೂರ್ಯ ನಟನೆಗೆ ಫ್ಯಾನ್ಸ್ ಫಿದಾ. The task ಪಕ್ಕಾ suspense thriller and family entertainment cinema. Ramanna ಮತ್ತು ವಿಜಯ್ ಕುಮಾರ್ ಜಂಟಿಯಾಗಿ ನಿರ್ಮಾಣ ಮಾಡುತ್ತಿರುವಂತಹ the task cinema ಇದೀಗ ತೆರೆಗೆ ಬರಲು ಸಜ್ಜಾಗಿದೆ. ಚೂರಿಕಟ್ಟೆ ಖ್ಯಾತಿಯ ರಾಘು ಶಿವಮೊಗ್ಗ ನಿರ್ದೇಶನ ಈ ಸಿನಿಮಾ ಗಾಂಧಿನಗರದಲ್ಲಿ ಸಖತ್ ಸೌಂಡ್ ಮಾಡ್ತಾ ಇದೆ. ಭೀಮಾ ಸಿನಿಮಾ ಖ್ಯಾತಿಯ ಜಯಸೂರ್ಯ, ಪೆಂಟಗನ್ ಚಿತ್ರದ ಖ್ಯಾತಿಯ ಸಾಗರ್ ರಾಮ್, ಬಾಲನಟಿ ಬೇಬಿ ಶ್ರೀ ಲಕ್ಷ್ಮಿ ನಟಿಸಿದ್ದು ಎಲ್ಲರ ಮನ ಸೆಳೆಯಲಿದ್ದಾರೆ.
ಬಿಡಿ ಬಾಸ್, ಎಷ್ಟು ಬೇಕು?
ಒಂದು ಸಲ ಹುಡುಗರು ಮಾಲ್ ಒಡೆದ್ರೆ ನೆಕ್ಸ್ಟ್ ಇಯರ್ ಬರ್ಡೇವರೆಗೂ ಕಿಕ್ಕಿಳಿಬಾರ್ದು. ಆಡು ಮುಟ್ಟದ ಸೊಪ್ಪಿಲ್ಲ, ಅದು ಆಗ. ಸೊಪ್ಪು ಮುಟ್ಟದ ಪಾರ್ಟಿ ಇಲ್ಲ, ಅದು ಈಗ.
ಇನ್ನು ಚಿತ್ರದಲ್ಲಿ ನಟ ಅಚ್ಯುತ್ ಕುಮಾರ್, ಬಾಲಾಜಿ ಮನೋಹರ್, ಗೋಪಾಲಕೃಷ್ಣ ದೇಶಪಾಂಡೆ, ಸಂಗೀತಾ ಭಟ್, ಹರಿಣಿ ಶ್ರೀಕಾಂತ್, ತನಿಷಾ ಕುಪ್ಪಂಡ ಸೇರಿದಂತೆ ಹಲವರು ಅಭಿನಯಿಸಿದ್ದು ಪ್ರೇಕ್ಷಕರು ಫುಲ್ ಫಿದಾ ಆಗುವಂತೆ ಮಾಡಿದ್ದಾರೆ.
ಯಾವಳೋ ಗಂಡ ಬಿಟ್ಟಿರೋ ಆಂಟಿನ ಮದ್ವೆ ಆಗ್ತೀನಿ ಅಂತ ಹೇಳಕ್ಕಾಗಲ್ಲ.
ಯಾವಳೋ ಗಂಡ ಬಿಟ್ಟಿರೋ ಆಂಟಿನ? ಏಯ್, ನಿನಗೆ ಯಾವತ್ತೂ ನನ್ ಮೇಲೆ ಪ್ರೀತಿ ಹುಟ್ಲೇ ಇಲ್ವಾ?
ಇದೀಗ the task ಚಿತ್ರದ ಟೀಸರ್ ರಿಲೀಸ್ ಆಗಿದ್ದು, ಇದೇ ನವೆಂಬರ್ 21ಕ್ಕೆ ಟಾಸ್ಕ್ ಚಿತ್ರ ರಿಲೀಸ್ ಆಗಲಿದ್ದು ಸಿನಿ ಪ್ರೇಕ್ಷಕರು ಫುಲ್ ಕಾತುರರಾಗಿದ್ದಾರೆ. Praveen Salaganahalli, film bureau, Republic Kannada.
Girish ಪಾಪ ಆಕ್ಸಿಡೆಂಟಲ್ಲಿ ಹೋಗ್ಬಿಟ್ಟ.